ಮೂಷಿಕ ಮೇಲೆ ಏರಿ ಬಂದ ವಿನಾಯಕ, ಜನರ ಜಾತ್ರೆ ಮಾಡಿಸುವ ಗಣನಾಯಕ. ನೀನು ಬಂದ ಮೇಲೆ ತಾನೇ ಊರ ಹಬ್ಬ, ನಿನ್ನ ನೋಡಿ ಜನರೆಲ್ಲ ಜೈ ಜೈ ಅಂದರಲ್ಲ. ಭೇದ ಭಾವ ಇಲ್ಲದೆಯ ಆಡಿಸ್ತೀಯ, ಬಣ್ಣದಿಂದ ಎಲ್ಲರನ್ನು ಒಂದು ಮಾಡುತ್ತೀಯ. ಕಡುಬು ಅಂದ್ರೆ ನಿನಗೆ ಇಷ್ಟ ಸ್ವಾಮಿ, ಹೊಟ್ಟೆ ತುಂಬ ತಿನ್ನು ಬಾ ಬಾಲಗಣಪ. ಸೃಷ್ಟಿಸಿದಳು ತಾಯಿ ಗೌರಿ ಮಾತೆ, ಅವರ ಮಗನಾಗಿ ನೀನು ಬಂದಿರುವೆ. ಸೃಷ್ಟಿಗೆ ಮೊದಲ ದೇವರು ನೀನೇ ಸ್ವಾಮಿ, ಎಲ್ಲರನ್ನು ಕಾಪಾಡೋ ಏಕದಂತ. ಎಲ್ಲ ಹಬ್ಬಗಳಿಗೆ ನೀನೇ ಮೊದಲ ಮಂತ್ರ, ಅರಸುತನಾಗಿ ಬಾರೋ ಈಶಪುತ್ರ. ಎಲ್ಲ ದೇವಗಳಿಗೂ ನೀನೇ ಅಧಿನಾಯಕ, ಅಮ್ಮನಿಗೆ ಕವಳಕಾದ ಗಜಾನನ, ಅಪ್ಪನನ್ನೇ ಮೀರಿಸುವ ವೀರನಾದೆ, ಜಗತ್ತೇ ಪೂಜಿಸುವ ಮೊದಲ ದೇವರಾದೆ. ತಾಯಿ ತಂದೆ ಜಗತ್ತು ಎಂದು ತಿಳಿಸಿ ಹೇಳಿದೆ, ಎಲ್ಲ ತಾಯಿಗಳಿಗೆ ನೀನು ತುಂಟ ಮಗುವಾದೆ. ನಿನ್ನ ಹಬ್ಬದಂದು ಚಂದ್ರನಿಗೆ ಶಾಪವಿಟ್ಟೆ, ಅದರ ಪರಿಹಾರಕ್ಕಾಗಿ ನೀನು ಮಂತ್ರವಾದೆ.